ರಾಜ್ಯದ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಸಹ ರಾಜ್ಯ ಸರ್ಕಾರ ವಿಳಂಬ ನೀತಿ ಮಾಡುತ್ತಿರುವುದನ್ನು ಖಂಡಿಸಿ ರಾಜ್ಯಾದ್ಯಂತ ಮಾದಿಗ ಸಮುದಾಯದಿಂದ ಆಗಸ್ಟ್ 1ರಂದು ಹಮ್ಮಿಕೊಂಡಿರುವ ಪ್ರತಿಭಟನೆ ಹಿನ್ನೆಲೆ ಪಟ್ಟಣದಲ್ಲಿ ಮಾದಿಗ ಸಮುದಾಯದ ಮುಖಂಡರು ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ, ಆಗಸ್ಟ್ 1ರಂದು ತಾಲೂಕಾ ಮಾದಿಗ ಸಮುದಾಯದಿಂದ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಿಂದ ಸರ್ಕಾರದ ಶವಯಾತ್ರೆ ಮಾಡುವ ಮೂಲಕ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ನಿರ್ಧರಿಸಲಾಗಿದ್ದು, ಸಮಸ್ತ ಮಾದಿಗ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಎಂದು ಪತ್ರಿಕಾಗೋಷ್ಠಿ ಮುಖಾಂತರ ಮಾಹಿತಿ ನೀಡಿದರು. ಈ ಸಮಯದಲ್ಲಿ ದಲಿತ ಸಂಘರ್ಷ ಸಮಿತಿಯ ಡಿಎಸ್ಎಸ್ ಸಂಚಾಲಕ ಸುರೇಶ್ ನಂದೆಣ್ಣವರ್, ದಲಿತ ಯುವ ಮುನ್ನಡೆ ರಾಜ್ಯಾಧ್ಯಕ್ಷ ಫಕೀರಪ್ಪ ಬಜಕ್ನವರ್, ಫಕೀರೇಶ್ ಮ್ಯಾಟಣ್ಣವರ್, ದೇವೇಂದ್ರಪ್ಪ ನಂದೆಣ್ಣವರ್, ಮನೋಹರ್ ಕರ್ಜ್ಗಿ, ರಾಮು ಅಡ್ಗಿಮನಿ, ನಾಗೇಶ್ ಅಮ್ರಾಪುರ್, ಜಗದೀಶ್ ಹುಲ್ಗೆಮ್ನವರ್, ಹನುಮಂತಪ್ಪ ಹರಿಜನ, ಬಸವರಾಜ್ ಕರಿಬಸಪ್ಪನವರ್, ಮಲ್ಲಿಕಾರ್ಜುನ್ ದೇವರಮನಿ, ಫಕೀರಪ್ಪ ಪೂಜಾರ್, ಗುಡ್ಡಪ್ಪ ಮತ್ತೂರ್, ಮಹಂತೇಶ್ ಮುಷಪ್ನವರ್, ಮಂಜು ಹರಿಜನ, ಕರಿಯಪ್ಪ ಶಿರಹಟ್ಟಿ, ಗಾಳಪ್ಪ ಹರಿಜನ ಸೇರಿದಂತೆ ಇನ್ನು ಅನೇಕ ಮಾದಿಗ ಸಮುದಾಯದ ಮುಖಂಡರು ಇದ್ದರು.
ಆಗಮಿಸಿದಂಥ ನಮ್ಮ ತಾಲೂಕಾ ಡಿಎಸ್ಎಸ್ ಸಂಚಾಲಕರಾದಂಥ ಸುರೇಶ್ ಅಣ್ಣವರಿಗೆ ಸ್ವಾಗತ, ಸುಸ್ವಾಗತ. ಅದೇ ತೆರನಾಗಿ ನಮ್ಮ ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಮನೋಹರ್ ಅಣ್ಣವರಿಗೆ ಸ್ವಾಗತ. ನಮ್ಮ ಸಮಾಜದ ಇನ್ನೋರ್ವ ಮುಖಂಡರಾಗಿರ್ತಕ್ಕಂಥ ಫಕೀರೇಶ್ ಅಣ್ಣವರು, ನಾಗರಾಜ್ ಅಣ್ಣವರಿಗೂ ಹಾಗೂ ಜಗದೀಶ್ ಅಣ್ಣವರಿಗೂ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷ ಯುವ ಮುನ್ನಡೆ ರವಿ ಫಕೀರೇಶ್ ಬಜಕ್ನರವರಿಗೂ ಸ್ವಾಗತವನ್ನು ಕೋರ್ತೀವಿ. ಈ ಒಂದು ಪತ್ರಿಕಾಗೋಷ್ಠಿ ಬಂದಂಥ ಮಾಧ್ಯಮ ಮಿತ್ರರಿಗೂ ಕೂಡ, ಹಿರಿಯರಿಗೂ ಕೂಡ ನಾವು ಸ್ವಾಗತ, ಸುಸ್ವಾಗತ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಈ ಒಂದು ಆದೇಶವನ್ನು ಮಾಡಿ ಸುಮಾರು ಒಂದು ವರ್ಷಗಳಾದರೂ ಕೂಡ ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ಆಗಸ್ಟ್ 1ಕ್ಕೆ ಒಂದು ವರ್ಷ ತುಂಬುತ್ತೆ. ಒಂದು ವರ್ಷವಾದರೂ ಕೂಡ ನಮ್ಮ ಸಮಾಜದ ಈ ಒಂದು ಒಳ ಮೀಸಲಾತಿ ಜಾರಿಯನ್ನ ವಿಳಂಬ ಧೋರಣೆಯನ್ನು ಖಂಡಿಸಿ ಆಗಸ್ಟ್ 1ನೇ ತಾರೀಕು ನಮ್ಮ ಸಮಾಜದ ಕುಲ ಬಾಂಧವರಿಂದ ಸರ್ಕಾರಿ ಆಸ್ಪತ್ರೆಯಿಂದ ಬಸ್ ನಿಲ್ದಾಣದವರೆಗೆ ಇಣುಕು ಶವಯಾತ್ರೆಯ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ವಿಷಯವಾಗಿ ನಮ್ಮ ಸಮಾಜದ ಎಲ್ಲ ಹಿರಿಯರಲ್ಲಿ ಒಂದು ವಿನಂತಿ, ಈ ಒಂದು ಒಳ ಮೀಸಲಾತಿ ಕ್ರಾಂತಿಕಾರಿ ಹೋರಾಟ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಕೇಳ್ಕೊತೀವಿ. ಅದೇ ತೆರನಾಗಿ ಈ ಪತ್ರಿಕಾಗೋಷ್ಠಿಗೆ ಅಂಗವಾಗಿ
ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಸಿ ಮಾದಪ್ಪನವರಿಗೆ ಮಾದಿಗ ಸಮಾಜದ ಪರವಾಗಿ ಒತ್ತಾಯ ಮಾಡ್ತಕ್ಕಂಥದ್ದು ಇಷ್ಟೇ. ಆಗಸ್ಟ್ 1ನೇ ತಾರೀಕು 2024ರಂದು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿಯನ್ನು ಕೊಡ್ತಕ್ಕಂಥ ಅಧಿಕಾರ ಆಯಾ ರಾಜ್ಯಗಳಿಗಿದೆ. ತಾವು ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡ್ಬೋದು ಅಂತಕ್ಕಂಥ ತೀರ್ಪನ್ನು ಕೊಟ್ಟು ನಾಳೆ ಆಗಸ್ಟ್ 1ನೇ ತಾರೀಕಿಗೆ ಒಂದು ವರ್ಷ ಆಗ್ತಾ ಇದೆ. ಸುಪ್ರೀಂ ಕೋರ್ಟಿನ ಆದೇಶ ಬಂದ ಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಮಂತ್ರಿಗಳು, ಕ್ಯಾಬಿನೆಟಿನ ಸಚಿವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕ ಸದಸ್ಯತ್ವದ ಒಂದು ಆಯೋಗವನ್ನು ರಚನೆ ಮಾಡಿ ಹಿಂಗಿರ್ತಕ್ಕಂಥ ಒಂದು ಸಂಖ್ಯೆ ದತ್ತಾಂಶ ಸರಿಯಿಲ್ಲ, ಆ ದತ್ತಾಂಶದಲ್ಲಿ ಜಾತಿ ಜನಸಂಖ್ಯೆ ಅಧಿಕೃತವಾಗಿ ಸಿಗ್ತಾ ಇಲ್ಲ ಅಂತಕ್ಕಂಥ ನೆಪ ಒಡ್ಡಿ ಒಂದು ಆಯೋಗವನ್ನು ರಚನೆ ಮಾಡಿದ್ರು. ಇವತ್ತು ನಾಗಮೋಹನ್ ದಾಸ್ ಅವರ ವರದಿಯನ್ನ ತೆನೆ ಎಣಿಸ್ತಕ್ಕಂಥ ಕಾರ್ಯನೂ ಕೂಡ ಈ ರಾಜ್ಯದಲ್ಲಿ ಸಂಪೂರ್ಣವಾಗಿ ಮುಗಿದಿದೆ. ನಾಳೆ ದಿನ ಬೆಳಗ್ಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಮಂತ್ರಿಗಳಿಗೆ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯನ್ನ ಸಲ್ಲಿಸ್ತಾ ಇದ್ದಾರೆ. ನಾವು ಇವತ್ತ 30 ವರ್ಷಗಳ ಕಾಲ ಇವತ್ತು ಮೀಸಲಾತಿ ಆಗಬೇಕು, ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡಿ ಈ ಸಮಾಜದ ಬಹಳಷ್ಟು ಜನ ತಮ್ಮ ಜೀವವನ್ನ ಬಲಿದಾನವನ್ನ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಈ ಸಮಾಜದ ಮಕ್ಕಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂಚೂಣಿಗೆ ಬರಬೇಕು ಅನ್ನುವಂಥ ಒಂದೇನು ಸಂಕಲ್ಪ ಈ ಸಮಾಜದ ಹೋರಾಟಗಾರರಲ್ಲಿದೆ. ಅಂತ ಒಂದು ಇದಕ್ಕೆ ಅವಕಾಶ, ನ್ಯಾಯ ಸಿಗಬೇಕಾದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರು, ಈ ರಾಜ್ಯದ ಸಚಿವ ಸಂಪುಟ ಏನು ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ SC ST ಜನಾಂಗದ ಸಮಾವೇಶವನ್ನ ಮಾಡಿ ಚಿತ್ರದುರ್ಗದಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿ ಹೋದ್ರು, ನಾವು ಅಧಿಕಾರಕ್ಕೆ ಬಂದ ಮೊದಲನೇ ದಿನ 24 ಗಂಟೆ ಒಳಗೆ ನಾವು ಇಂಟರ್ನಲ್ ರಿಸರ್ವೇಶನ್ ಅನ್ನು ನಿಮಗೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೊಟ್ಟು ಇವತ್ತು 2.5 ವರ್ಷಗಳ ಕಾಲ ಆಗಿದೆ. ಇನ್ನ ಈ ಸಮುದಾಯದ ಜನರ ಒಂದು ಭಾವನೆಯನ್ನು ತಾವು ಪರೀಕ್ಷೆ ಮಾಡಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಾಳೆ ಏನು ಇವತ್ತು ವರದಿ ಈ ಸರ್ಕಾರಕ್ಕೆ ಸಲ್ಲಿಕೆ ಆಗ್ತಾ ಇದೆ, ವರದಿ ಸಲ್ಲಿಕೆ ಆದ ಕೂಡಲೇ ಮಾದಿಗರಿಗೆ ಸಿಗಬೇಕಾಗಿರ್ತಕ್ಕಂಥ ಪಾಲನ್ನ ಮಾದಿಗರಿಗೆ ಕೊಡುವುದರ ಮೂಲಕ 30 ವರ್ಷಗಳ ಕಾಲ ನಿರಂತರವಾಗಿ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಒಂದು ಬಹುದೊಡ್ಡ ಚಳವಳಿ ಇವತ್ತು ನಮಗೆ ಜಾತಿ ಜನಸಂಖ್ಯೆ ಗುಣವಾಗಿ ನಮಗೆ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಏನು ಹೋರಾಟ ಐತಿ, ಆ ಹೋರಾಟಕ್ಕೆ ತಾವು ನ್ಯಾಯ ಕೊಡ್ತೀರಿ ಅಂತಕ್ಕಂಥ ನಂಬಿಕೆ ಇದೆ. ಅದು ಒಂದು ವೇಳೆ ತಾವು ಮಾಡದೆ ಹೋದ್ರೆ ಹಂತ ಹಂತವಾಗಿ ರಾಜ್ಯದಲ್ಲಿ ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇಲ್ಲ, ನಮ್ಮ ಕಣ್ಣಲ್ಲಿ ರಕ್ತ ಬರ್ತಾ ಇದೆ. ತಾವು ಕೂಡ ಇವತ್ತ ಅದನ್ನ ಪರೀಕ್ಷೆ ಮಾಡದೆ ತಾವು ಕೂಡಲೇ ಅದನ್ನ ಜಾರಿ ಮಾಡಿ ಈ ರಾಜ್ಯದಲ್ಲಿ ನಮಗೆ ನ್ಯಾಯ ಕೊಡಬೇಕಂತಕ್ಕಂಥ ಒಂದು ಮನವಿಯನ್ನ ಮಾಡಿ 1ನೇ ತಾರೀಕು ನಡೀತಕ್ಕಂಥ ರಾಜ್ಯಾದ್ಯಂತ ಅಸಹಕಾರ ಚಳವಳಿ ಇರ್ಬೋದು, ಇವತ್ತು ಸರ್ಕಾರದ ಇವತ್ತು ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಕೊಡುವುದರ ಜೊತೆಗೆ ಈ ಸಮಾಜದ ನೋವನ್ನು ತೋಡ್ಕೊಳ್ತಕ್ಕಂಥ ನಮ್ಮ ಹೋರಾಟಗಾರರ ಒಂದು ಏನು ಸಂಕಲ್ಪ ಐತಿ 1ನೇ ತಾರೀಕಿನ ದಿನ ಇವತ್ತು ತಾಲೂಕಿನ ಒಂದು ಕೇಂದ್ರ ಸ್ಥಳದಲ್ಲಿ ಇವತ್ತು ಅಣುಕ ಶವಯಾತ್ರೆಯನ್ನು ಆಗಿರ್ಬೋದು, ಇವತ್ತು ಟಮಾಟೆ ಚಳವಳಿ ಇರ್ಬೋದು, ರಸ್ತೆ ಚಳವಳಿ, ರಸ್ತೆ ರೋಕೋ ಚಳವಳಿ ಇರ್ಬೋದು ಅಂತ ಹಂತ ಹಂತ ಹೋರಾಟಗಳನ್ನು ಮಾಡ್ತೇವೆ. ತಾಲೂಕಾ ದಂಡಾಧಿಕಾರಿಗಳಿಗೆ ಮೂಲಕ ಸರ್ಕಾರಕ್ಕೆ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ಆ ಕಾರಣಕ್ಕಾಗಿ ಈ ತಾಲೂಕಿನ ಸಮಸ್ತ ಮಾದಿಗ ಸಮಾಜದ ಸಂಬಂಧಿತ ಜಾತಿಯ ಬಂಧುಗಳು ಕೂಡ ನಾಳೆಯ ಹೋರಾಟದಲ್ಲಿ ತಾವು ಪಾಲ್ಗೊಳ್ಳಬೇಕು. ಆ ಹೋರಾಟವನ್ನ ಸುರೇಶ್ ನಂದಣ್ಣವರ ನೇತೃತ್ವದಲ್ಲಿ ನಡ್ತಕ್ಕಂಥ ಹೋರಾಟಕ್ಕೆ ತಾವು ಶಕ್ತಿಯನ್ನು ಕೊಟ್ಟನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತೀನಿ.
ಇವತ್ತಿನ ದಿವಸ ನಮ್ಮ ಮಾದಿಗ ಬಾಂಧವರೆಲ್ಲ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟ ಸಮಿತಿ ಗದಗ ಜಿಲ್ಲೆಯ ವತಿಯಿಂದ ಇವತ್ತು ಏನಾಗಿದೆ ಅಂತಂದರೆ, ಸುಪ್ರೀಂ ಕೋರ್ಟು ಆಗಸ್ಟ್ 1ಕ್ಕೆ ಸುಪ್ರೀಂ ಕೋರ್ಟು ಒಳ ಮೀಸಲಾತಿನ ಜಾರಿ ಮಾಡುವಂಥ ಹಕ್ಕನ್ನು ಕರ್ನಾಟಕದ ಎಲ್ಲ ರಾಜ್ಯದ, ದೇಶದ ಪ್ರತಿ ರಾಜ್ಯದ ಪ್ರತಿಯೊಬ್ಬ ರಾಜ್ಯಕ್ಕೂ ಕೂಡ ಅಧಿಕಾರವನ್ನು ಇದೆ ಅಂತಕ್ಕಂಥ ಆದೇಶವನ್ನು ಕೊಟ್ಟಿದೆ. ಈ ಒಂದು ಆದೇಶವನ್ನು ಪಾಲನೆ ಮಾಡದೇ ಇರತಕ್ಕಂಥ ಕರ್ನಾಟಕ ಸರ್ಕಾರದ ವಿರುದ್ಧ ಇವತ್ತು ನಾಳೆ ಆಗಸ್ಟ್ 1ಕ್ಕೆ ನಮ್ಮೆಲ್ಲ ಮಾದಿಗ ಕುಲ ಬಾಂಧವರು ಎಲ್ಲರೂ, ಹಿರಿಯರು, ಯುವಕರು ಎಲ್ಲರೂ ಸೇರಿ ಅವತ್ತು ಕರ್ನಾಟಕ ಸರ್ಕಾರದ ಶವಯಾತ್ರೆಯನ್ನು, ಇಣುಕು ಶವಯಾತ್ರೆಯನ್ನು ಸರ್ಕಾರಿ ಆಸ್ಪತ್ರೆಯಿಂದ ಬಸ್ ಸ್ಟ್ಯಾಂಡ್ವರೆಗೂ ಶವಯಾತ್ರೆಯನ್ನು ಮಾಡಿ, ಆ ಶವಯಾತ್ರೆನ ಅಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ ದಫನ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ, ಜೊತೆಗೆ ಅವತ್ತು ತೆಲೆಗಳು ಕೊಟ್ಟು ಆ ತೆಲೆಗಳು ಕೊಟ್ಟತಕ್ಕಂಥ ಕೂದಲನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಆವತ್ತಿನ ಪ್ರತಿಭಟನೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ ಅಂತಕ್ಕಂಥದ್ದು. ಈ ಪ್ರತಿಭಟನೆಯು ಕೂಡ ಇದು ಪ್ರತಿಭಟನೆ ಇಡೀ ರಾಜ್ಯಾದ್ಯಂತನೇ ಪ್ರತಿ ತಾಲೂಕಲ್ಲಿ ಕೂಡ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಡೀತಕ್ಕಂಥ ಅವತ್ತು ಆಗಸ್ಟ್ 1ರಲ್ಲಿ 1ನೇ ತಾರೀಕಿಗೆ ಇಡೀ ರಾಜ್ಯಾದ್ಯಂತ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಇದಕ್ಕೂ ಕೂಡ ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ದೆಹಲಿ ಚಲೋ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಈ ಸಂಘಟನೆ ಮುಂದಿನ ಹೆಜ್ಜೆ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ ಕುಲ ಬಾಂಧವರು ಕೂಡ, ಹಿರಿಯರು ಎಲ್ಲ ಪಕ್ಷಾತೀತವಾಗಿ ಎಲ್ಲೇ ಇರಲಿ, ಯಾವುದೇ ಸಂಘಟನೆ ಇರಲಿ, ಎಲ್ಲೇ ಇರಲಿ, ನಮ್ಮ ಮಾದಿಗ ಕುಲ ಬಾಂಧವರು ಎಲ್ಲರೂ ಒಗ್ಗಟ್ಟಾಗಿ ಅವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ, ಎಲ್ಲರಲ್ಲಿಯೂ ಕೂಡ ಈ ಕಾರ್ಯಕ್ರಮ ಕೂಡಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತೇಳಿ ಇಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಸಮಾಜದ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಈ ಪತ್ರಿಕಾ ಮಾಧ್ಯಮದವರು ಸ್ವಾಗತ ಕೋರುತ್ತಾ, ಇಷ್ಟೇ ಇವತ್ತಿನ ದಿವಸ ನಾವು ಏನು ಕೂಡಿದ್ದೀವಿ ಸಮಾಜದ ವತಿಯಿಂದ, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನು ಮಾಡ್ರಿ ಅಂಥೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಕೂಡ ಸರ್ಕಾರ ಭಾಳ ವಿಳಂಬನೆ ತೋರಿಸಿ ನಮ್ಗೆ, ನಮ್ಮ ಸಮಾಜಕ್ಕೆ ದೊಡ್ಡ ಅನ್ಯಾಯನ ಮಾಡಕತ್ತೈತಿ. ಅದನ್ನು ಖಂಡಿಸಿ ರಾಜ್ಯಾದ್ಯಂತನೂ ಹೋರಾಟ ನಡೆಯಕತ್ತೈತಿ. ನಾವು ಅವತ್ತಿನ ದಿವಸ ಸರ್ಕಾರದ ದವಾಖಾನೆಯಿಂದ ಬಸ್ ಸ್ಟ್ಯಾಂಡ್ವರೆಗೆ ಮೆರವಣಿಗೆ ಮೂಲಕ ಬಂದು ತಮ್ಮೆಲ್ಲರ ಸಮ್ಮುಖದಲ್ಲಿ ಮನವಿಯನ್ನು ಕೊಡ್ತೀವಿ. ಅದಾಗಿಯೂ ಕೂಡ ಆಗದೇ ಇದ್ರೆ ಮುಂದೆ ಒಂದು ಉಗ್ರ ಹೋರಾಟನ ನಾವು ಹಮ್ಮಿಕೊಂತೀವಿ ಅಂತೇಳಿ ಇಷ್ಟು ಹೇಳ್ತೀವಿ. ಏನಿದೀವಲ್ಲ ನಮ್ಮ ಸಮಾಜದ ವತಿಯಿಂದ, ಬೇರೆ ಬೇರೆ ಸಮಾಜದ ವತಿಯಿಂದ, ಇದು ಏನಾರ ಆಗದೇ ಇದ್ರೆ ನಾವೆಲ್ಲರೂ ಕೂಡ್ಕೊಂಡು ಯಾವ್ದ ನಾಮಿನೇಟ್ ಮೆಂಬರ್ ಇರ್ಬೋದು, ಯಾವುದೋ ಒಂದು ಸದಸ್ಯ ಇರ್ಬೋದು, ಒಟ್ಟು ಕಾಂಗ್ರೆಸ್ ಪಕ್ಷದ ಒಂದಿಂದ ಏನಿರ್ತಾರ ಅವರೆಲ್ಲ ರಾಜೀನಾಮೆ ಕೊಡಿಸುವಂಥ ವ್ಯವಸ್ಥೆ ಮಾಡ್ತೀವಿ.
ಕಾಂಗ್ರೆಸ್ ತೊರಿತೀವಿ.
ಹ್ಞೂ.